ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿಯ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಆ ದೇವಿಗೆ ಇಷ್ಟವಾದ ಯಾವ ಹೂವನ್ನು ಅರ್ಪಿಸಬೇಕು, ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಆ ದಿನ ದೇವಿಯ ಪೂಜೆಯನ್ನು ಮಾಡಬೇಕು, ದೇವಿಗೆ ಶೈಲಪುತ್ರಿ ದೇವಿಗೆ ಪ್ರಿಯವಾಗುವಂಥ ನೈವೇದ್ಯ ಯಾವುದು, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಶೈಲಪುತ್ರಿ ದೇವಿಯ ಪೂಜೆಯನ್ನು ನವರಾತ್ರಿಯ ಮೊದಲನೇ ದಿನದಂದು ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ದುರ್ಗಾಮಾತೆಯು ಒಂಬತ್ತು ಅವತಾರಗಳನ್ನು ತಾಳಿ ರಾಕ್ಷಸರನ್ನು ಸಂಹಾರ ಮಾಡಿದಳು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಹಾಗಾಗಿನೇ ಈ ನವರಾತ್ರಿಯಲ್ಲಿ ದುರ್ಗಾಮಾತೆಯ ಒಂಬತ್ತು ಅವತಾರಗಳನ್ನು ಒಂದೊಂದು ದಿವಸ ಒಂದೊಂದು ದೇವಿಗಳನ್ನು ಪೂಜೆಯನ್ನು ಮಾಡಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದಂದು ಕಳಸ ಸ್ಥಾಪನೆಯನ್ನು ಮಾಡಿ ಆ ಕಳಸದಲ್ಲಿ ಒಂದೊಂದು ದಿವಸ ಒಂದೊಂದು ದೇವಿಯರ ಆವಾಹನೆಯನ್ನು ಮಾಡಿ ಪೂಜಿಸಲಾಗುತ್ತದೆ. ಜೊತೆಗೆ ಅಖಂಡ ದೀಪವನ್ನು ಕೂಡ ಈ ನವರಾತ್ರಿಯಲ್ಲಿ ಬೆಳಲಾ ಬೆಳಗಲಾಗುತ್ತದೆ. ಈ ಅಖಂಡ ದೀಪದ ಸಂಪೂರ್ಣ ಮಾಹಿತಿಯನ್ನು ನಾನು ಈಗಾಗಲೇ ನನ್ನ ಒಂದು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿ ದೇವಿಯ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿಯ ಮೊದಲನೇ ದಿನದಂದು ದುರ್ಗಾಮಾತೆಯು ಶೈಲಪುತ್ರಿ ಅವತಾರವನ್ನು ತಾಳಿದಳು. ಹಾಗಾಗಿ ನವರಾತ್ರಿಯ ಮೊದಲನೇ ದಿನದಂದು ಶೈಲಪುತ್ರಿ ದೇವಿಯ ಆರಾಧನೆಯನ್ನು ಮಾಡಲಾಗುತ್ತದೆ. ಪರ್ವತರಾಜನ ಮಗಳು ಈ ಶೈಲಪುತ್ರಿ, ಪಾರ್ವತಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಕಠಿಣವಾದ ತಪಸ್ಸನ್ನ ಮಾಡಿ ಶಿವನನ್ನ ವರಿಸುತ್ತಾಳೆ. ಜೊತೆಗೆ ಬಿಳಿ ಬಣ್ಣದ ಬಟ್ಟೆಯನ್ನ ಧರಿಸಿರುತ್ತಾಳೆ. ವೃಷಭದ ಮೇಲೆ ಕುಳಿತಿರುತ್ತಾಳೆ. ತ್ರಿಶೂಲವನ್ನು ಕೂಡ ಕೈಯಲ್ಲಿ ಹಿಡಿದಿರುತ್ತಾಳೆ. ನವದುರ್ಗೆಯರಲ್ಲಿ ಮೊದಲನೆಯ ದೇವಿ ಮತ್ತು ಅತ್ಯಂತ ಪ್ರಮುಖವಾದ ದೇವಿ ಅಂತಲೇ ಹೇಳ್ಬೋದು. ಯಾರಿಗೆ ಮನಸ್ಸು ಚಂಚಲ ಇರುತ್ತೋ ಅಂಥವರು ಮನಸ್ಸಿನ ನಿಯಂತ್ರಣಕ್ಕಾಗಿ, ಮನಸ್ಸಿನ ನಿಯಂತ್ರಣವನ್ನು ಸಾಧಿಸಲು ತಪ್ಪದೆ ನವರಾತ್ರಿಯ ಮೊದಲನೇ ದಿನದಂದು ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಿ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಧೈರ್ಯಕ್ಕಾಗಿ ಈ ಶೈಲಪುತ್ರಿಯ ದೇವಿಯ ಆರಾಧನೆಯನ್ನು ಮಾಡಬೇಕು. ನಮ್ಮ ಜೀವನದಲ್ಲಿ ಮುಂದೆ ಬರುವಂಥ ಕಷ್ಟಗಳನ್ನು ಆಕೆ ಕಳೆಯುತ್ತಾಳೆ ಅನ್ನುವ ನಂಬಿಕೆ. ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಆ ಕಳಸದಲ್ಲಿ ಒಂಬತ್ತು ದಿನಗಳ ಕಾಲ ದುರ್ಗಾಮಾತೆಯ ಒಂದೊಂದು ಅವತಾರಗಳನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು. ನೀವು ಮನೆಯಲ್ಲಿ ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡಿದ್ದರೆ ಮೊದಲನೇ ದಿವಸ ಶೈಲಪುತ್ರಿ ದೇವಿಯನ್ನು ಆ ಕಳಸದಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಿ. ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡಿಲ್ಲ ಅನ್ನುವವರು ಶೈಲಪುತ್ರಿ ದೇವಿಯ ಫೋಟೋ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಪಾರ್ವತಿ ದೇವಿಯ ಫೋಟೋ ಅಥವಾ ಶಿವ ಪಾರ್ವತಿ ಇಬ್ಬರು ಇರುವಂಥ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ನವರಾತ್ರಿಯ ಒಂಬತ್ತು ದಿನಗಳಿಗೆ ಒಂಬತ್ತು ದೇವಿಯರು ಬರ್ತಾರೆ. ಒಂದೊಂದು ದೇವಿಯರ ಫೋಟೋವನ್ನು ಕೂಡ ಸಪರೇಟ್ ಆಗಿ ತಂದು ಇಟ್ಕೊಳ್ಳೋದಕ್ಕೆ ಆಗಲ್ಲ ಅನ್ನುವವರು ದುರ್ಗಾಮಾತೆಯ ಒಂಬತ್ತು ಅವತಾರಗಳು ಕೂಡ ಒಂದೇ ಫೋಟೋದಲ್ಲಿ ಇರುವಂಥ ಒಂದು ಫೋಟೋ ಕೂಡ ಬರುತ್ತೆ. ಅದನ್ನು ತಂದು ಇಟ್ಟು ಕೂಡ ನವರಾತ್ರಿ ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಪಾರ್ವತಿ ಅಥವಾ ಶಿವ ಪಾರ್ವತಿಯರ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು.
ಈ ಬಾರಿ ನವರಾತ್ರಿಯ ಮೊದಲನೇ ದಿನದಂದು ಶೈಲಪುತ್ರಿ ದೇವಿಗೆ ಬಂದಿರುವಂತಹ ಬಣ್ಣ ಎಂದರೆ ಬಿಳಿ ಬಣ್ಣ. ಹಾಗಾಗಿ ನವರಾತ್ರಿಯ ಮೊದಲನೇ ದಿನದಂದು ಬಿಳಿ ಬಣ್ಣದ ಬಟ್ಟೆ ಅಥವಾ ಬಿಳಿ ಬಣ್ಣದ ಸೀರೆಯನ್ನು ಧರಿಸಿ ಈ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಪ್ರತಿ ಬಾರಿಯೂ ಕೂಡ ಬಣ್ಣಗಳು ಬದಲಾಗುತ್ತವೆ. ಅಂದರೆ ಒಂಬತ್ತು ಬಣ್ಣಗಳು ಇರುತ್ತವೆ. ಆ ಒಂಬತ್ತು ಬಣ್ಣಗಳ ದಿನಗಳು ಬದಲಾಗುತ್ತವೆ. ಈ ಬಾರಿ ನವಲ ನವರಾತ್ರಿಯ ಮೊದಲನೇ ದಿನಕ್ಕೆ ಬಂದಿರುವಂತಹ ಬಣ್ಣ ಎಂದರೆ ಬಿಳಿ ಬಣ್ಣ. ಹಾಗಾಗಿ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಶೈಲಪುತ್ರಿ ದೇವಿಗೆ ಪ್ರಿಯವಾಗುವಂತಹ ನೈವೇದ್ಯ ಎಂದರೆ ತುಪ್ಪದಿಂದ ಮಾಡಿರುವಂತಹ ನೈವೇದ್ಯ. ತುಪ್ಪವನ್ನು ಹಾಕಿ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ ಅರ್ಪಿಸಿ. ಪಾಯಸ ಆಗಿರ್ಬೋದು, ಹಾಗೆಯೇ ತುಪ್ಪವನ್ನು ಹಾಕಿ ಮಾಡಿರುವಂತಹ ಸಜ್ಜಿಗೆ, ಜೊತೆಗೆ ಲಡ್ಡು, ಯಾವುದೇ ಒಂದು ಸಿಹಿ ಪದಾರ್ಥವನ್ನು ಮಾಡಿದರೂ ಕೂಡ ಅದಕ್ಕೆ ತುಪ್ಪವನ್ನು ಹಾಕಿ ಮಾಡಿ ಅದನ್ನು ಶೈಲಪುತ್ರಿ ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಈ ಶೈಲಪುತ್ರಿ ದೇವಿಗೆ ಇಷ್ಟವಾಗುವಂಥ ಅರ್ಪಿಸಬೇಕಾದಂಥ ಹೂವುಗಳು ಅಂದರೆ ಕೆಂಪು ಬಣ್ಣದ ಹೂವು. ಅದರಲ್ಲೂ ಕೆಂಪು ದಾಸವಾಳ ಹೂವುಗಳು ಬರುತ್ತಲ್ಲ, ಅದು ತುಂಬಾನೇ ಪ್ರಿಯವಾದದ್ದು. ಹಾಗಾಗಿ ಕೆಂಪು ಬಣ್ಣದ ದಾಸವಾಳ ಅಥವಾ ಯಾವುದಾದ್ರೂ ಕೆಂಪು ಬಣ್ಣದ ಹೂವುಗಳನ್ನು ಅರ್ಪಿಸಿ. ಜೊತೆಗೆ ಬಿಳಿ ಬಣ್ಣದ ಹೂವುಗಳು ಕೂಡ ಈ ಶೈಲಪುತ್ರಿ ದೇವಿಗೆ ತುಂಬಾನೇ ಪ್ರಿಯವಾದದ್ದು. ಮಲ್ಲಿಗೆ ಹೂವಾಗಿರ್ಬೋದು ಅಥವಾ ಬಿಳಿ ದಾಸವಾಳನೂ ಕೂಡ ತುಂಬಾನೇ ಪ್ರಿಯವಾದದ್ದು. ನವರಾತ್ರಿಯ ಮೊದಲನೇ ದಿನದಂದು ಬಿಳಿ ಬಣ್ಣದ ಬಟ್ಟೆ ಅಥವಾ ಬಿಳಿ ಬಣ್ಣದ ಸೀರೆಯನ್ನು ಧರಿಸಿಕೊಂಡು ಶೈಲಪುತ್ರಿ ದೇವಿಯ ಫೋಟೋಗೆ ಅರಿಶಿನ ಕುಂಕುಮವನ್ನು ಇಟ್ಟು ಆಕೆಗೆ ಪ್ರಿಯವಾಗುವಂಥ ಬಿಳಿ ಬಣ್ಣದ ಹೂವುಗಳು ಅಥವಾ ಕೆಂಪು ಬಣ್ಣದ ಹೂವುಗಳಿಂದ ಅಲಂಕಾರವನ್ನು ಮಾಡಿ ತುಪ್ಪದಿಂದ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಧೂಪ ದೀಪವನ್ನು ಮಾಡಿ ಪೂಜೆಯನ್ನು ಮಾಡಿ. ಜೊತೆಗೆ ದುರ್ಗಾಮಾತೆಯ ಅಷ್ಟೋತ್ತರವನ್ನು ಕೂಡ ಓದಿಕೊಳ್ಳಿ. ಇನ್ನು ಯಾವ ಒಂದು ಶುಭ ಸಮಯದಲ್ಲಿ ನವರಾತ್ರಿಯ ಮೊದಲನೇ ದಿನದಂದು ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ಸೆಪ್ಟೆಂಬರ್ ಇಪ್ಪತ್ತ ಎರಡನೇ ತಾರೀಕು ಸೋಮವಾರದಿಂದ ಈ ನವರಾತ್ರಿಯು ಪ್ರಾರಂಭವಾಗುವಂಥದ್ದು. ಆ ದಿನನೇ ಕೂಡ ಮೊದಲನೇ ದಿನ ಆಗಿರುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ ನವರಾತ್ರಿಯ ಮೊದಲನೇ ದಿನದ ಪೂಜೆಯನ್ನು ಮಾಡಿ, ಅಂದರೆ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಿ. ಆ ದಿನದ ಬ್ರಹ್ಮ ಮುಹೂರ್ತದ ಸಮಯ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ಒಂದು ಬ್ರಹ್ಮ ಮುಹೂರ್ತವಿರುತ್ತೆ. ಆ ಸಮಯದಲ್ಲಿ ಆಗಲಿಲ್ಲ ಅಂದರೆ ಬೆಳಗ್ಗೆ ಒಂದು ಆರು ಗಂಟೆ ಒಳಗೇನೆ ನೀವು ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಿರಬೇಕು. ಜೊತೆಗೆ ಬನ್ನಿ ಮರದ ಪೂಜೆಯನ್ನು ಕೂಡ ಮಾಡೋರು ಕೂಡ ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಬ್ರಹ್ಮ ಮುಹೂರ್ತದಲ್ಲಿ ಬನ್ನಿ ಮರದ ಪೂಜೆಯನ್ನು ಮಾಡಿರಬೇಕು. ಈ ಬನ್ನಿ ಮರದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ಈಗಾಗಲೇ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಆಗಲಿಲ್ಲ ಅಂದರೆ ಆ ದಿನ ಅಭಿಜಿತ್ ಮುಹೂರ್ತದ ಸಮಯ ಬಂದು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ ಎಂಟು ನಿಮಿಷದವರೆಗೂ ಕೂಡ ಇದೆ. ಆ ಸಮಯದಲ್ಲೂ ಕೂಡ ನೀವು ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಅದನ್ನು ಬಿಟ್ಟರೆ ಆ ದಿನ ಸಂಜೆ ಸಮಯದಲ್ಲೂ ಕೂಡ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಗೋಧೂಳಿ ಸಮಯ ಬಂದು ಆ ದಿನ ಸಂಜೆ ಆರು ಗಂಟೆ ಹದಿನೆಂಟು ನಿಮಿಷದಿಂದ ಆರು ಗಂಟೆ ನಲವತ್ತ ಒಂದು ನಿಮಿಷದವರೆಗೂ ಕೂಡ ಗೋಧೂಳಿ ಸಮಯವಿದೆ. ಆ ಸಮಯದಲ್ಲಿ ಪೂಜೆ ಮಾಡಿ.
ಇನ್ನು ಆ ದಿನದ ರಾಹುಕಾಲದ ಸಮಯ ಬಂದು ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ ಕೂಡ ರಾಹುಕಾಲ ಇದೆ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಬೇಡಿ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ, ತಪ್ಪಿದರೆ ಬೆಳಗ್ಗೆ ಒಂದು ಏಳು ಗಂಟೆ ನಲವತ್ತು ನಿಮಿಷದ ಒಳಗಡೆನೆ ಪೂಜೆಯನ್ನು ಮಾಡಿರಬೇಕು. ಏಕೆಂದರೆ ಏಳು ಗಂಟೆ ನಲವತ್ತು ನಿಮಿಷದ ನಂತರ ರಾಹುಕಾಲವು ಪ್ರಾರಂಭವಾಗುತ್ತದೆ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.